ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ಆರೋಹಣ ತಾರತಮ್ಯ ಇಪ್ಪತ್ತೈದನೇ ಸಂಧಿಯಲ್ಲಿ ತಮಗೆ ನಾನು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀನಿ, ತಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ತಾವು ಈ ಒಂದು ಅವರೋಹಣ ತಾರತಮ್ಯ ಆರೋಹಣ ತಾರತಮ್ಯದಲ್ಲಿ ನೀವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಬೇಕು. ರೆಡಿ ಇದ್ದೀರಾ? ಶುರು ಮಾಡಲಾ? ಹಾಂ, ನಿಮ್ಮ ಹೆಸರು ಹೇಳಿ ಮೊದಲು,
ನನ್ನ ಹೆಸರು ಮಂಜರಿ ಪಾಟೀಲ್.
ಜೋರಾಗಿ ಹೇಳಬೇಕು.
ಮಂಜರಿ ಪಾಟೀಲ್.
ಮಂಜರಿ ಪಾಟೀಲ್. ಎಲ್ಲಿಂದ ಬಂದಿದ್ದೀರಾ ತಾವು?
ನಾನು ಡೊಂಬಿವಿಲಿಯಿಂದ ಬಂದಿದ್ದೀನಿ.
ಡೊಂಬಿವಲಿ.
ಹ್ಮ್.
ಡೊಂಬಿವಲಿ ಅಂದರೆ ಎಲ್ಲಿ?
ಮುಂಬೈ.
ಹಾಂ, ಮತ್ತೆ ಅದನ್ನ ಹೇಳಿ. ಬಾಂಬೆ ಡೊಂಬಿವಲಿಯಿಂದ ಬಂದಿದ್ದಾರೆ, ಒಂದು ಚಪ್ಪಾಳಿ. ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ. ಇಪ್ಪತ್ತೈದನೇ ಸಂಧಿಯಲ್ಲಿ ಮುಕ್ತ ಮುಕ್ತ ಜೀವರುಗಳ ತಾರತಮ್ಯವನ್ನು ಯಾರು ಹೇಳಿದರು? ಮುಕ್ತ ಮುಕ್ತ ಜೀವರುಗಳ ತಾರತಮ್ಯವನ್ನು ಯಾರು ಹೇಳಿದರು?
ಶಾಂಡಿಲ್ಯ ಮುನಿಗಳು.
ಶಾಂಡಿಲ್ಯ ಮುನಿಗಳು. ಕರೆಕ್ಟಾ?
ಹಾಂ, ಕರೆಕ್ಟ್.
ಓಕೆನಾ?
ಹಾಂ, ಓಕೆ.
ಸರಿಯಾದ ಉತ್ತರ. ಮುಕ್ತಾಮುಕ್ತ ಜೀವರುಗಳ ತಾರತಮ್ಯವನ್ನು ಯಾರು ಹೇಳಿದರು ಅಂದರೆ ಶಾಂಡಿಲ್ಯ ಮುನಿಗಳು ಹೇಳಿದರು ಅಂತ ಹೇಳಿದರು. ಸರಿಯಾದ ಉತ್ತರ. ಮುಂದನೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಹ್ಮ್ ತುಂಬುರು ಶತ ಎಂದರೆ ಏನರ್ಥವು? ತುಂಬುರು ಶತ ಎಂದರೆ ಏನರ್ಥವು?
ತುಂಬುರು ಮೊದಲಾದ ನೂರು ಜನ ಗಂಧರ್ವರು.
ಹಾ, ಇದರಲ್ಲೇ ಬಂದ್ಬಿಟ್ಟಿದೆ ಅಲ್ವಾ? ಶತ ಅಂತ ಬಂದಿದೆ. ಓಕೆ, ತುಂಬುರು ಮೊದಲಾದ ನೂರು ಜನ ಗಂಧರ್ವರು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಂದ್ರಸುತನಾದ ಬುಧನಿಗಿಂತ ಯಾರು ಉತ್ತಮರು? ಚಂದ್ರಸುತನಾದ ಬುಧನಿಗಿಂತ ಯಾರು ಉತ್ತಮರು?
ಅಗ್ನಿ ಆ, ಸತಿ ಸ್ವಾಹಾದೇವಿ.
ಹ್ಮ್ ಇನ್ನೊಂದ್ಸಲಿ ಜೋರಾಗಿ.
ಅಗ್ನಿ ಸತಿ ಸ್ವಾಹಾದೇವಿ.
ಅಗ್ನಿ ಪತ್ನಿ ಸ್ವಾಹಾದೇವಿ ಸರಿಯಾದ ಉತ್ತರ. ನೀವು ಹರಿಕಥಾಮೃತಸಾರ ಅಧ್ಯಯನ ಮಾಡ್ತಾ ಇದ್ದೀರಾ?
ಆ, ಮೊದಲನೇ ಸಂಧಿ ಮತ್ತು ವಿಘ್ನೇಶ್ವರ ಸಂಧಿ ಅಷ್ಟು ನಾನು ಅಧ್ಯಯನ ಮಾಡಿದ್ದೀನಿ.
ಯಾಕೆ ಅವರಿಬ್ಬರೇನಾ?
<laughs> ಈಗ ಇದನ್ನು
ಅಂದ್ರೆ ಮೊದಲನೇ ಸಂಧಿ ಕರೆಕ್ಟು, ಯಾಕೆ ಎಲ್ಲ ಅದರಲ್ಲಿ ಇದು ಬಂದ್ಬಿಡ್ತದೆ ಅಲ್ವಾ, ಮಂಗಳಾಚರಣೆ ಇದು ಎಲ್ಲ ಬಂದ್ಬಿಡ್ತದೆ.
ಮಂಗಳಾಚರಣ ಸಂಧಿ ಮಂಗಳ
ಆ ವಿಘ್ನೇಶ್ವರ ಸಂಧಿ ಎಲ್ಲರೂ ಹೇಳ್ಕೊತಾರೆ, ಯಾಕೆಂದರೆ ವಿಘ್ನಗಳ ಪರಿಹಾರ ಆಗಲಿ ಅನ್ನೋದಕ್ಕೆ ವಿಘ್ನೇಶ್ವರ ಸ ಸಂಧಿ ಹೇಳ್ಕೊತಾರೆ.
ಹರೇ
ಬಾಕಿದೆಲ್ಲ ನೀವು ಶುರು ಮಾಡ್ತಾ ಇದ್ದೀರಾ, ಒಳ್ಳೇದು.
ಈಗ ಮಾಡ್ಲಿಕ್ಕತ್ತೀನಿ, ಶುರು ಮಾಡಿ.
ಹ್ಞೂ ಮಾಡಿ. ಯಾಕೆಂದರೆ ಹರಿಕಥಾಮೃತ ಸಾರ ಒಂದು ಇದ್ದು ಬಿಟ್ಟರೆ ಒಂಥರ ಬೇಸ್ಮೆಂಟು ನಮ್ಮ ಆಧ್ಯಾತ್ಮ ಪ್ರಪಂಚದಲ್ಲಿ, ಅದು ಒಂದು ರೀತಿ ಬೇಸಿದ್ದಂಗೆ. ಎಲ್ಲ ನಿಮಗೆ ಏನಂದರೆ ಅದರಲ್ಲಿ ತಿಳಿದೇ ಇರೋ ಕೊಡದೇ ಇರೋ ವಿಷಯಗಳೇ ಇಲ್ಲ ಅಂತ ಹೇಳ್ಬೋದು. ಓಕೆ, ಮುಂದೆ ಹೋಗೋಣ. ಅದಲ್ಲದೆ ಮತ್ತೇನಾದ್ರು ತಮ್ಮದು ಹೇಳೋದಿದೆನಾ? ಏನಾರು ಇದ್ದರೆ ಹೇಳ್ಬೋದು.
ಹಾಂ ಹಾಂ ಇಲ್ಲ ಇಲ್ಲ, ಏನಿಲ್ಲ.
ಏನಿಲ್ಲ. ಓಕೆ. ಆರೋಹಣ ತಾರತಮ್ಯದ ಆರೋಹಣ ತಾರತಮ್ಯದ ವಿಚಾರವು ಯಾವುದಕ್ಕೆ ನಿಚ್ಚಣಿಕೆ ಎನಿಸುತ್ತದೆ? ಆರೋಹಣ ತಾರತಮ್ಯದ ವಿಚಾರವು ಯಾವುದಕ್ಕೆ ನಿಚ್ಚಣಿಕೆ ಎನಿಸುತ್ತದೆ?
ಆ, ಪರಮಾತ್ಮನ ದರ್ಶನಕ್ಕೆ ದರ್ಶನದ ಅಪೇಕ್ಷೆ ಉಳ್ಳವರಿಗೆ ಅದು ನಿಚ್ಚಣಿಕೆ ಅನಿಸುತ್ತೆ.
ನಿಚ್ಚಣಿಕೆ ಅಲ್ವಾ? ಇನ್ನೊಂದ್ಸಲಿ ಹೇಳ್ಬಿಡಿ.
ಪರಮಾತ್ಮನ ದರ್ಶನದ ಅಪೇಕ್ಷೆ ಉಳ್ಳವರಿಗೆ ಅದು ನಿಚ್ಚಣಿಕೆ ಆಗಿದೆ.
ಹ್ಮ್ ಅದರಲ್ಲಿ ಪಾದ, ಪರಮಾತ್ಮನ ಪಾದ ಕಂಡು ಪಾವನಾದೆನು.
ಪಾದ ಪಾದದರ್ಶನ.
ಯಾಕೆಂದ್ರೆ ಪರಮಾತ್ಮನ ಪಾದ ಎಷ್ಟು ರುಚಿ ಅಂತ ಅವನು ಪ್ರಳಯ ಕಾಲದಲ್ಲಿ ಪರಮಾತ್ಮ ಏನ್ ಮಾಡ್ತಾನೆ, ಮಲಗಿರ್ತಾನಲ್ಲ, ಆಲದೆಲೆ ಮೇಲೆ ಮಲಗಿದಾಗ ತನ್ನ ಕಿರು ಬೆರಳನ್ನ ತಗೊಂಡು ಚೀಪ್ತಾ ಇದ್ನಂತೆ.
ನಾಳೆ ಬರುತ್ತೆ ಯೂಟ್ಯೂಬಲ್ಲಿ. ನಾಳೆ ಬರುತ್ತೆ ಯೂಟ್ಯೂಬಲ್ಲಿ.
ಯಾಕೆ ಯಾಕೆ ಹೇಳಿ ಹೇಳ್ತೀರಾ? ನಾನು ಹೇಳ ಹೇಳ ಯಾಕೆ ಅಂದರೆ ಎಲ್ಲರೂ ನನ್ನ ಪಾದನ ಪಾದ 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 ಅಂತ ಅದರಲ್ಲಿ ಏನು ರುಚಿ ಇದೆ ಅಂತ ತಾನೇ ನೋಡಿದ್ನಂತೆ ಪರಮಾತ್ಮ.
ಹಾಂ, ಹೇಳ್ರಿ. ಹೌದು ಹೌದು, ತಾನೇ ನೋಡ್ತಾನೆ.
ಹೇಳ್ತಾರೆ ವಾದಿರಾಜರು, ಇವರೆಲ್ಲ ವರ್ಣನೆ ಮಾಡ್ತಾರೆ, ಹರಿದಾಸರುಗಳು ಬಹಳ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಹಾಂ, ಅದಕ್ಕೆ ಯಾವುದಕ್ಕಿದು ನಿಚ್ಚಣಿಕೆ? ಪರಮಾತ್ಮನ ತಾರತಮ್ಯ ವಿಚಾರ, ಆರೋಹಣ ತಾರತಮ್ಯ ವಿಚಾರವು ಯಾವುದಕ್ಕೆ ನಿಚ್ಚಣಿಕೆ ಅಂತಂದರೆ, ಕೈವಲ್ಯ ಪದ ಕೀಕಿದ ನಿಚ್ಚಣಿಕೆ ಎಂದು ಭಾವಜ್ಞರು ಪೇಳುವರು, ಭಾವಜ್ಞರು ಪೇಳುವರು. ಜೀವಕ್ಕೆ ಜವನ ಬಧೆಗಳನ್ನೇ ತಪ್ಪಿಸಿ ಪಾವನಪುರದೊಳಗೆಂದೆಂದು ಆವಾಸವ ಮಾಡಿ ಸುಖಿಸಬೇಕಾದರೆ ಸೇವಿಸು ವೈಷ್ಣವರ, ನೀನು ಸೇವಿಸು ವೈಷ್ಣವರ. ನಾರಾಯಣ ನೆನೆಯೇ ಮನವೇ, ನಾರಾಯಣನ ನೆನೆ, ನಾರಾಯಣನ ಅರ್ಚಿಸು ಮನ್ನಿಸು ಪಾರಾಯಣಗಳ ಹಾಡುತ್ತ ಪಾಡುತ್ತ, ನೀಲಾಂಜನದಿಂದ ಅರ್ಚಿಸು ಮೆಚ್ಚಿಸು ಪಾರಾಯಣ ಪ್ರಿಯನ, ಪಾರಾಯಣ ಪ್ರಿಯನ. ಅಂದರೆ ಇಷ್ಟು ಏನಂದ್ರೆ ಪರಮಾತ್ಮನ ಕಾಣಬೇಕು ಅನ್ನೋ ತವಕ ಇರ್ತದೆ. ಅದಕ್ಕೆ ನಿಚ್ಚಣಿಕೆ ಏನು ಅಂದರೆ ಹರಿಭಜನೆ, ಯಾವಾಗಲೂ ಸಾತ್ವಿಕ ಕಾಲ ಕಾಲಕ್ಷೇಪವನ್ನು ಮಾಡೋದು ಅಲ್ವಾ? ಆ ರೀತಿ ಪರಮಾತ್ಮನನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಜನ್ಮ ಜನ್ಮಗಳಲ್ಲಿ ಎಷ್ಟು ಎಂತೆಂಥವ್ರ ಜ್ಞಾನಿಗಳು, ಅದಕ್ಕೆ ಭಾವಜ್ಞರು ಪೇಳುವರು. ಏನು ಹೇಳಿದ್ರಂದ್ರೆ ನಾವು ನೀವು ಹೇಳಿದ್ರೇನೋ ಹೌದಾ ಅಂದ್ಬಿಡ್ತೀವಿ ಅಷ್ಟೇ. ಭಾವಜ್ಞರು ಅಂದರೆ ಜ್ಞಾನಿಗಳು, ಜ್ಞಾನಿಗಳು ಹೇಳ್ತಾರೆ ಏನಂತಂದರೆ ಅದಕ್ಕೆ ನಿಚ್ಚಣಿಕೆ ಅದು ಅಂತ ಹೇಳಿ ಹೇಳ್ತಾರೆ. ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೂ, ಬಾಂಬೆಯಿಂದ ಬಂದು ಭಾಗವಹಿಸಿ <laughs> ತಾವು ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ಹೇಳಿದಿರಿ. ತುಂಬ ಸಂತೋಷ. ಏನಂದರೆ ಎಲ್ರಿಗೂ ಸಂತೋಷ ಆಗಿರುತ್ತೆ, ನಮಗೂ ಸಂತೋಷ ಆಗಿದೆ. ಈಗ ನಮ್ಮದು Haridasa Sahitya Vidyalaya, ಅದನ್ನು ವೀಕ್ಷಕ ವೀಕ್ಷಕರಿಗೆ ನಾನು ಕೇಳ್ತಾ ಇದ್ದೀನಿ. ಏನು ಅಂದರೆ Haridasa Sahitya Vidyalaya ಯೂಟ್ಯೂಬಿಗೆ ಹೋಗಿ Haridasa Sahitya Vidyalaya ಅಂತ ಹೊಡೀರಿ, ಬರುತ್ತೆ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಂಥ ಕಾರ್ಯಕ್ರಮಗಳು ಅಲ್ಲದೆ ಅದಲ್ಲದೆ ಮತ್ತು ಅನೇಕ ಕಾರ್ಯಕ್ರಮಗಳು ಬರ್ತಾ ಇರುತ್ತೆ, ಎಲ್ಲರೂ ನೋಡ್ಬೋದು. ಹರೇ ಶ್ರೀನಿವಾಸ.
ಧನ್ಯವಾದ.
ಅತ್ರಿ ಅಂಗಿರರೇಳು ಬ್ರಹ್ಮನ ಪುತ್ರರಿವರಿಗೆ ಸಮರು ವಿಶ್ವ ಮಿತ್ರವೈವಸ್ವತರು ಈಶಾವೇಶ ಬಲದಿಂದ. ಮಿತ್ರಗಿಂತುತ್ತಮರು ಸ್ವಾಹ ಭರ್ತೃ ಭೃಗುವು ಪ್ರಸೂತಿ ವಿಶ್ವ ಮಿತ್ರ ಮೊದಲಾದವರಿಗಿಂತಲಿ ಮೂವರುತ್ತಮರು. ನಾರದೋತ್ತಮನಗ್ನಿಗಿಂತಲಿ ವಾರಿನಿಧಿ ಪಾದೋತ್ತಮನು ಯಮ ತಾರಕೇಶ ದಿವಾಕರರು ಶತರೂಪರುತ್ತಮರು. ವಾರಿಜಾಪ್ತನಿಗಿಂತ ಪ್ರವಹ ಮಾರುತೋತ್ತಮ ಪ್ರವಹಗಿಂತಲಿ ಮಾರಪುತ್ರ ನಿರುದ್ಧ ಗುರುಮನು ದಕ್ಷ ಶಚಿರತಿಯು. ಆರು ಜನರುಗಳಿಂದಲಾಹಂಕಾರಿಕ ಪ್ರಾಣೋತ್ತಮ ಖಿಳ ಶರೀರ ಮಾನಿ ಪ್ರಾಣಗಿಂತಲಿ ಕಾಮ ಇಂದ್ರರಿಗೆ. ಗೌರಿ ವಾರುಣಿ ಖಗಪರಾಣಿಗೆ ಶೌರಿ ಮಹಿಷಿಯರೊಳಗೆ ಜಾಂಬವ ತೀರಮಾಯುತಳಾದ ಕಾರಣ ಅಧಿಕಳೆನಿಸುವಳು. ಹರಫಣಿಪ ವಿಹಗೇಂದ್ರ ಮೂವರು ಹರಿಮಡದಿಯರಿಗುತ್ತಮರು ಸೌ ಪರಣಿಪತಿಗುತ್ತಮರು ಭಾರತಿ ವಾಣಿ ಈರ್ವರಿಗೆ. ಮರುತ ಬ್ರಹ್ಮರು ಉತ್ತಮರು ಇಂದಿರೆಯು ಪರಮೋತ್ತಮಳು ಲಕ್ಷ್ಮಿಗೆ ಸರಿಯನಿಸುವವರಿಲ್ಲವೆಂದಿಗೂ ದೇಶ ಕಾಲದೊಳು. ಶ್ರೀ ಮುಕುಂದನ ಮಹಿಳೆ ಲಕುಮಿ ಮಹಾಮಹಿಮೆಗೆ ನೆಂಬೆ ಬ್ರಹ್ಮೆ ಶಾಮರೇಂದ್ರರ ಸೃಷ್ಟಿ ಸ್ಥಿತಿ ಲಯಗೈಸಿ ಅವರವರ ಧಾಮಗಳ ಕಲ್ಪಿಸಿಕೊಡುವಳ ಜರಾ ಮರಣಳಾಗಿದ್ದು ಸರ್ವ ಸ್ವಾಮಿ ಮಮ ಗುರುವೆಂದು ಪಾಸನೆ ಮಾಳ್ಪಳಚ್ಚುತನ. ಈ ಸುಮಹಿಮೆಗಳುಳ್ಳ ಲಕುಮಿ ಪರೇಶನಾನಂತಾಂಶ ಗುಣದೊಳು ಲೇಷ ಲೇಷಕ್ಕೆ ಸರಿಯನಿಸಳಾವಾವ ಕಾಲದಲ್ಲಿ. ದೇಶ ಕಾಲಾತೀತ ಲಕುಮಿಗೆ ಕೇಶವನ ವಕ್ಷಸ್ಥಳವೇ ಅವಕಾಶವಾಯಿತು ಇವನ ಮಹಿಮೆ ವ್ಯಾಪ್ತಿಗೆಣೆಯುಂಟೆ. ಒಂದು.